ಸರ್, ಇಷ್ಟು ರೆವಲ್ಯೂಷನರಿ ಥಾಟ್ಸ್ ನಿಮ್ಮಲ್ಲಿರುತ್ತೆ ಎಲ್ಲ ಇದ್ದಾಗ ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ಹೆಂಗಾಗತ್ತೆ ಅಂದರೆ, ಅಪ್ಪ ಸಾಯಿ ಪ್ರಕಾಶ್ ಅವ್ರ ಫಿಲಮ್ಗೆ ಹೋದ್ರೆ ಅಳ್ಬೇಕಪ್ಪ, ಖರ್ಚೀಫ್ ತೊಗೊಂಡು ಹೋಗ್ಬೇಕಪ್ಪ ಅನ್ನೋ ಥರ ಅಷ್ಟು ಎಮೋಷ್ನಲ್ ಆಗಿ ಸಿನಿಮಾ ತೆಗೀತಿದ್ರಿ. ಯಾರ್ಯಾರು ಥಿಯೇಟರ್ಸಿಂದ ಆಚೆ ಬರ್ತಿದ್ರು ಎಲ್ಲರೂ ಅಳ್ತಿದ್ರು. ಇದು ಯಾಕೆ ಸರ್, ಯಾಕಷ್ಟು ಎಮೋಷ್ನಲ್ ಸಿನಿಮಾಗಳು ಮಾಡಿದ್ರಿ?
ಅಂದರೆ ಈ ಮನುಷ್ಯನಿಗೆ ಫೀಲಿಂಗ್ ಇಲ್ಲ ಅಂದರೆ ಹೃದಯ ಇಲ್ಲ ಅಂತ ಹೇಳ್ತಾರೆ.
ಹ್ಮ್
ಕನ್ನಪ್ಪ ಕಣ್ಣು ತೆಗೆದು ಕೊಟ್ಟಿದ್ದಾನೆ ಪರಮೇಶ್ವರನಿಗೆ, ಹೌದಲ್ವ?
ಹೌದು.
ಪುರಾಣ ಆದ್ರೂ ನಿಜಾನೇ.
ಹ್ಮ್
ನನ್ನ ಜೀವನದಲ್ಲಿನೂ ಒಂದು ವಿಶೇಷವಾದಂಥ ಮರೆಯಲಾರದಂಥ ಒಂದು ಸನ್ನಿವೇಶ.
ಹ್ಮ್
ನಮ್ಮ ತಂದೆ ತಾಯಿಗೆ ನಾನೊಬ್ಬನೇ ಮಗ, ನನ್ನನ್ನು ಕರೆಯೋರು ಯಾರಿಲ್ಲ ಅಣ್ಣ ಅಂತ.
ಹ್ಮ್
ನನ್ನ ಬಾಬಾ ಹತ್ರ ಕೂತ್ಕೊಂಡು ಹೇಳೋನು, ಏನೇ ಎಲ್ಲರಿಗೂ anna thangi ಎಲ್ಲ ಇರ್ತಾರೆ, ನನಗೆ ಯಾರಿಲ್ಲ ಅಂತ ಫೋರ್ಸ್ ಮಾಡೋನು.
ಹ್ಮ್
ನಾನು ಹುಟ್ಟಿದ ಮೇಲೆ ಹದಿಮೂರು ವರ್ಷಕ್ಕೆ ನಮ್ಮ ತಾಯಿ ಬಸರಾಗಿದ್ದಾರೆ.
ಹ್ಮ್ ಹ್ಮ್
ನನ್ನ ಕಾಟ ತಡೀಲಾರದೆ ಬಾಬಾ ತಂಗಿ ಹುಟ್ಟಿದ್ದಾಳೆ.
ಓಕೆ.
ಆ ತಂಗಿನ ಹೆಂಗೆ ನೋಡ್ಕೊಂಡಿದ್ದೆ ಅಂದರೆ, ಅಣ್ಣ ತಂಗಿಯಲ್ಲಿ ಅಷ್ಟು ಚೆನ್ನಾಗಿ ನೋಡ್ಕೊಳ್ಳಿಲ್ಲ shivarajkumar ಅವರು, ತವರಿ ಬಾ ತಂಗಿನಲ್ಲಿ ತಂಗಿನ ಅಷ್ಟು ಚೆನ್ನಾಗಿ ನೋಡ್ಕೊಳ್ಳಿಲ್ಲ, ತವರಿಣಿ ಸಿರಿಯಲ್ಲಿ shivarajkumar ಅಷ್ಟು ಚೆನ್ನಾಗಿ ನೋಡ್ಕೊಳ್ಳಿಲ್ಲ, ದೇವ್ರ ಕೊಟ್ಟ ತಂಗಿನಲ್ಲಿ ಅಷ್ಟು ಚೆನ್ನಾಗಿ ನೋಡ್ಕೊಳ್ಳಿಲ್ಲ. ಇದೆಲ್ಲದಕ್ಕಿಂತ ನನ್ನ ತಂಗಿನ ಅದ್ಭುತವಾಗಿ ನೋಡ್ಕೊಂಡಿದ್ದೀನಿ ನಾನು.
ಹ್ಮ್
ಕೂಲಿ ಕೆಲಸ ಮಾಡಿ ನಾಲ್ಕನ ಸಂಪಾದನೆ ಮಾಡೋನು, ರಿಬ್ಬನ್ ತರೋದಕ್ಕೆ, ಪಾಂಡ್ಸ್ ಪೌಡರು, ಪಾಂಡ್ಸ್ನು ಆ ಕಾಲದಲ್ಲಿ ಹಳ್ಳಿಯವ್ರಿಗೆ ಸಿಕ್ಕಲ್ಲ, ಅದು ಸಿಟಿ ಹೋಗಿ ತಗೊಂಡು ಬರೋನು ನಮ್ಮ ತಂಗಿಗೋಸ್ಕರ.
ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ನಮ್ಮ ತಂಗಿನ ಅಷ್ಟು ಜೋಪಾನವಾಗಿ ಮಾಡುವ. ಆಮೇಲೆ ನಮ್ಮ ತಂಗಿ ಡೆಲಿವರಿನೇ ಒಂದು ವಿಶೇಷ. ಈಗ ರೆಗ್ಯುಲರ್ ಪ್ರವಾಹ ಬರ್ತಾ ಇದೆಯಲ್ಲ, ನೀವು ಟಿ ವಿನಲ್ಲಿ ನೋಡ್ತಾ ಇದ್ರಿ, ಸಿಟಿನಲ್ಲಿ ಕಡಿಮೆ ಇರುತ್ತೆ, ಹಳ್ಳಿನಲ್ಲಿ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್ ಹೌದು. ಹ್ಮ್
ಮನೆಯೊಳಗೆ ನೀರು ಬರುತ್ತೆ, ಗೋಡೆ ಕುಸಿದು ಹೋಗುತ್ತೆ ಅಂತ ಕೇಳಿರ್ತೀವಿ ನಾವು. ನಮ್ಮನೆ ಗೋಡೆನೂ ಕುಸಿದೋಯ್ತು. ನಮ್ಮ ತಾಯಿ ಡೆಲಿವರಿ ಟೈಮ್
ಓಕೆ.
ಆಚೆ ಹೋಗಿ ಈಗ ಸೋಳಗತ್ತನ ಕರ್ಕೊಂಡು ಬರೋ ಟೈಮು ಇಲ್ಲ. ನಮ್ಮ ತಾಯಿ ಟೆನ್ಷನು, ನಾನು ಹುಡುಗ.
ಹೌದು.
ಈಗ ನಮ್ಮ ತಾಯಿ ಮಾನಿಟರ್ ಮಾಡ್ತಾ ಇದ್ದಾರೆ, ಅದು ಮಾಡಿ ಬಿಸಿನೀರಿಡಿ,
ಹ್ಮ್ ಹ್ಮ್
ಕತ್ತಿ ತೊಗೊಂಡ್ ಬಾ, ಅದು ತೊಗೊಂಡ್ ಬಾ, ಇದು ತೊಗೊಂಡ್ ಬಾ ಅಂತ. ಅಷ್ಟೊತ್ತಿಗೆ ಒಂದು ಗೋಡೆ ಬಿದ್ದೋಯ್ತು.
ಹ್ಮ್
ಅವರು ನೋವುಗಳು ಸ್ಟಾರ್ಟ್ ಆಯಿತು. ಅಷ್ಟೊತ್ತಿಗೆ ಸುಸ್ ಸುಸ್ ಅಂತ ಸೌಂಡ್ ನೋಡಿದ್ರೆ ಒಂದು ಹಾವು ಮೇಲ್ಗಡೆ ಕನ್ನಡ.
ಏಯಪ್ಪ. ಹ್ಮ್
ಹಿಂಗೆ ನನ್ನ ಪರಿಸ್ಥಿತಿ ಹೆಂಗಿರುತ್ತೆ,
ಸರ್, ಸೇಮ್ ಫಿಲ್ಮ್ ತರನೇ ಇದೆ ಸರ್ ಇದು.
ಫಿಲ್ಮಲ್ಲಿ ತೆಗಿಯೋಕ್ಕಾಗಲ್ಲ. ಹೇಳಿದ್ನಲ್ವ, ಜೀವನದಲ್ಲಿ ನಮ್ಮ ಸಂಘಟನೆಗಳು ಇದೆ.
ಅಯ್ಯಪ್ಪ.
ನಮ್ಮ ತಾಯಿ ಕಿವಿ ಹತ್ರ ಹೋಗಿ, ಅಮ್ಮ ಮೇಲೆ ಹಾವು ಬಂತೆ, ಮೇಲೆ ಹಾವು ಬಂತೆ ಅಂದೆ. ಆ ತಾಯಿ ಹೇಳ್ತಾರೆ, ಪರಮೇಶ್ವರ ಬಂದನ ಆಶೀರ್ವಾದ ಮಾಡಕ್ಕಂತ ಹೇಳ್ತಾರೆ ಅವರು.
ಹ್ಮ್ ಹ್ಮ್
ನಮ್ಮ ತಾಯಿ ಅಷ್ಟು ಇಷ್ಟಪಡ್ತಾರೆ ಪರಮ ಈಶ್ವರನ. ನಮಸ್ಕಾರ ಮಾಡಿ ನಮಸ್ಕಾರ ಏನು ನಾವು ಸಿನಿಮಾನ ಹಾಂ ಹಾಡಾಡಿ ನಮಸ್ಕಾರ ಮಾಡೋಕ್ಕೆ ಹಾಂ ಹಂಗೆ ಕಷ್ಟಪಟ್ಟು ಅವ್ರ ತಾಯಿ ನಮ್ಮ ತಾಯಿ ಹೇಳಿದಾರೆ ಅಂತ ಹಿಂಗೆ ಹಿಂಗೆ ಹೇಳಿ ನೋಡಿದ್ದೀನಿ. ಆಮೇಲೆ ಸೌಂಡ್ ಇಲ್ಲ, ಈ ಕೆಳಗೆ ಬಂತು ಹೇಳೋದು ಗೊತ್ತಿಲ್ಲ, ನೋವು ಜಾಸ್ತಿ ಆಯಿತು.
ಎಲ್ಲಾಯ್ತೋ ಗೊತ್ತಿಲ್ಲ.
ನಮ್ಮ ತಾಯಿ ನೀರು ತೊಗೊಂಡು ಬಂದ್ರೆ ಬಿಸಿ ನೀರು ತಂದಿವಿ, ಮಚ್ಚು ತೊಗೊಂಡು ಬಂದ್ರೆ ಮಚ್ಚು ತೊಗೊಂಡು ಬಂದಿನಿ.
ಹ್ಮ್
ಅಷ್ಟೊತ್ತಿಗೆ ಹಿಂಗೆ ಹಿಂಗೆ ಮಾಡಿ ಹಿಂಗೆ ಮಾಡಿ ಅಂತ ಹೇಳಿದ್ದಾರೆ.
ಹ್ಮ್
ಆ ಮಗುನ ತೆಗೆಯೋದು, ಆ ಬಿಸಿಲಲ್ಲೆಲ್ಲ ತೊಳೆದು ಅದು ತೊಗೊಂಡು ಕರ್ಲ್ ಕಟ್ ಮಾಡೋದು ಎಲ್ಲ ನಮ್ಮ ತಾಯಿಗೆ ನಾನೇ ಡೆಲಿವರಿ ಮಾಡಿದ್ದೀನಿ ಚಿಕ್ಕ ವಯಸ್ಸಿನಲ್ಲಿ.
ಹ್ಮ್ ಹ್ಮ್
ಅದು ಹೇಳಿದ್ರು ನಮ್ಮ ತಾಯಿಯ ಜೀವನದಲ್ಲಿ ನಮಗೆ ಗುರು ದೈವ ಎಲ್ಲ ಇಷ್ಟು ಭಕ್ತಿಗೂ ನಮ್ಮ ತಾಯಿಯೇ ಕಾರಣ. ನಮಗೇನೇ ಕಷ್ಟ ಬಂದ್ರೂ, ಎಮ್ಮೆ ಹಾಲು ಕೊಡಲಿಲ್ಲ ಅಂದ್ರೂ ಒಂದು ದೇವಸ್ಥಾನ ಇದೆ, ಶಿವನ ದೇವಸ್ಥಾನ, ಅಲ್ಲೇ ಕರ್ಕೊಂಡೋಗಿ ಅಲ್ಲೇ ಪೂಜೆ ಮಾಡುತ್ತಾರೆ.
ಹ್ಮ್
ನೆಕ್ಸ್ಟ್ ಡೇ ಬಂದರೆ ಬೇಕಷ್ಟು ಹಾಲು ಕೊಡುತ್ತೆ. ಅಷ್ಟು ಮುಗ್ಧ ನಮ್ಮ ತಾಯಿ ಭಕ್ತೆ. ಇದೆಲ್ಲ ನೋಡಿ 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 ನಾವೂ ಅದೇ ನಮ್ಮ ತಾಯಿ ಥರನೇ ಆಗಿದ್ದೀವಿ. ಮರಿ ತಂಗಿನಿಗೆ ನಾವು ನಮ್ಮ ತಾಯಿ ಡೆಲಿವರಿ ಮಾಡಿ ತಂಗಿನೇ ಹುಟ್ಟಿಸಿ ಕಾಪಾಡಿದಂತ ನನಗೆ anna thangi ಯಾವ ಲೆಕ್ಕಮ್ಮ ಸಿನಿಮಾ.
<laughs> ಸತ್ಯ ಸರ್, ನಿಜ.
ಆ ಅವ್ರಿಗೋಸ್ಕರ ಕೂಲಿ ಕೆಲಸ ಮಾಡಿ ನಾಲ್ಕನ ಎಂಟನ ಸಂಪಾದನೆ ಮಾಡಿ. ಹಾಂ ನಮ್ಮೂರಿನಲ್ಲಿ ಈಗಲೇ ಹೇಳ್ತಾರೆ,
ಹ್ಮ್
ಪ್ರಕಾಶ್ ರೆಡ್ಡಿ ಥರ ತಂಗಿನ ಯಾರೂ ಸಾಕಲಿಲ್ಲ. ಈವನ್ ಟುಡೇ ನಮ್ಮ ತಂಗಿ ಅಂದ್ರೆ ನಮ್ಮ ಪ್ರಾಣ. ಇಷ್ಟು ಸೆಂಟಿಮೆಂಟ್ಸ್ ಇರೋ ನನಗೆ I want to tell good thing. ರಿಲೇಷನ್ಶಿಪ್ನ ಹೆಂಗಿರಬೇಕು, ಏನು ಯಾವ ರೀತಿ ಹೆಂಗೆ ನೋಡ್ಕೋಬೇಕು ಅನ್ನೋದು ಕತೆ ಬರೆದ ದೊಡ್ಡದಾಗಲ್ಲ ಅಂದ್ಬಿಟ್ಟು
ಕರೆಕ್ಟ್. ಅಂದ್ರೆ ಎಲ್ಲವೂ ನಿಮ್ಮ ಲೈಫಲ್ಲಿ ನಡೆದಂತಹ ಘಟನೆಗಳು.
ನಡೀತ ನಡೀತದ್ದು. ಎಷ್ಟೋ ಜನ ಥಿಯೇಟ್ರಿಂದ ಫೋನ್ ಮಾಡೋರು, ನಾವೆಲ್ಲ ತುಂಬ ದಿನ ಆಯಿತು, ನಾವು anna thangi ಸಪ್ರೇಟ್ ಆಗಿದ್ದೀವಿ, ನಿಮ್ಮ ಸಿನಿಮಾ ನೋಡಿದ ಮೇಲೆ ಬುದ್ಧಿ ಬಂತು, ಈಗ ಪುನಃ ನಮ್ಮ ತಂಗಿನ ಕರ್ಕೊಂಡು ಸಿನಿಮಾ ನೋಡಿದ್ದೀನಿ
ಹ್ಮ್ ಹ್ಮ್ ಹೇಳದ್ನಲ್ಲ ಸರ್, ಮಾತಾಡ್ತೇನೆ ಇಲ್ದೇ ಇದ್ದಂಥ anna thangi ಫಿಲ್ಮ್ ನೋಡಿದ್ಮೇಲೆ ಮಾತಾಡೋಕ್ ಶುರು ಮಾಡಿದ್ದಾರೆ.
ಶುರು ಮಾಡಿದ್ದಾರೆ. ದೇಶ ಇನ್ನು ಜೀವನದಲ್ಲಿ ನಾವು ತಂಗಿ ನಾನು ಬಿಡಲ್ಲ ಆ ರೀತಿ ಅಂತ.
ಹೌದು,
ಅದಕ್ಕೆ ಅನ್ನ ನಮ್ಮವನಾದರೂ ಅತ್ತಿಗೆ ನಮ್ಮವಳ ಅಂತ ಹಾಡು ಬರೆಸಿದ ಕಾರಣ. ಹಾಂ ತಂಗಿ ಹುಟ್ಟಿದ ಕ್ಷಣ ಅನ್ನ ಅನ್ನೋ ಪದವಿ ಹುಟ್ಟಿತು.
ಹುಟ್ಟಿತು. ಅದ್ ನಿಮಗ್ ಎಷ್ಟು ಇಂಪಾರ್ಟೆಂಟ್ ಆಗಿತ್ತು ಅದ್ ಅಣ್ಣ ಅಂತ ಕರ್ಸ್ಕೊಳ್ಳೋದು.
ಇದೆಲ್ಲವನ್ನು ಹಂಸಲೇಖವ್ರು ನಾವು ಫೀಲ್ ಮಾಡಿ ಹೇಳೋ, ನಿಮ್ಗೆ ಹೇಳ್ತೀನಲ್ವ, ಇದೇ ಥರ ಹೇಳಿ ಹೇಳಿ ಹೇಳಿರ್ತೀನಿ.
ಹಾ,
ಅವ್ರು ಬ್ರಹ್ಮ, ಸ್ವರಬ್ರಹ್ಮ ಅವರು.
ಹೌದು
ಹಾಂ ಇನ್ನು ನಾವು ಇಷ್ಟು ಹೇಳಿದ್ರೆ ಸಾಕು, ಇಷ್ಟು ಮಾಡಿಕೊಡ್ತಾರೆ ಅವರು. ಅಣ್ಣ ತಂಗಿಯರ ಅನುಬಂಧ ಒಂದೊಂದು ಸಾಂಗ್ ನಾವು ಹೇಳುವಾಗ ತವರಿ ಬಾ ತಂಗಿ ಆಗ್ಬೋದು, anna thangi ಆಗ್ಬೋದು, ತವರಿನ ಸಿರಿ ಆಗ್ಬೋದು, ಆ ಬ್ರಹ್ಮನೇ ನಮಗೆ ಒಂಥರ ಜೀವ ಕೊಟ್ಟಿದ್ದಾರೆ ಹಂಸಲೇಖ.
ಹೌದು.